ಎಷ್ಟು ವರ್ಷ ಆಗಿತ್ತು ಈ ಗ್ಯಾಪ್ ಆಗಿ ಊರಿಗೆ ಹೋಗೋಕ್ಕೆ? ಹೇಳ್ದಂಗೆ ಮೂರು ವರ್ಷ ನಾಲ್ಕು ವರ್ಷ ಆಯ್ತು ಅನ್ಸುತ್ತೆ. ಹೋಗ್ತೀರಾ? ಯಾವಾಗ ಹೋಗ್ತಿದ್ದೀರಾ? ಹೇಗೆಲ್ಲ ಪ್ಲ್ಯಾನ್ ಇದೆ ಅಂತ?
ಇವತ್ತು ಹೋಗ್ತಾ ಇದ್ದೀನಿ. ಚಾನಲ್ ಅವ್ರು ಹೇಳಿದ್ರು ಇಂಟರ್ವ್ಯೂಸ್ ಅಂತ, ಅದಕ್ಕೆ ತಡ್ಕೊಂಡಿದ್ದೆ, ಒಂದಷ್ಟು ಇಂಟರ್ವ್ಯೂಸ್ ಕ್ಲಿಯರ್ ಮಾಡೋಣ ಅಂತ. ಇವತ್ತು ಹೋಗ್ತಾ ಇದ್ದೀನಿ. ಹೋಗಿ ನಮ್ಮ ಅಪ್ಪ ಅವ್ರನ್ನ ಭೇಟಿ ಮಾಡಿ, ಹೊಸ ಮನೆ ಕಟ್ಟಿದ್ದಾರೆ, ಕಷ್ಟಪಟ್ಟು ಕಟ್ಟಿದಾರಂತೆ. ನಮ್ಮ ಅಪ್ಪ ಅವ್ರು ಕಟ್ಟಿರೋ ಮನೆ ನೋಡಿ, ಆ ಕಂಬಗಳು ನೋಡಿ ಮುಟ್ಟಿ, ಒಂದಷ್ಟು ಊಟ ಮಾಡಿ, ನನ್ನ ತಂಗಿ ಮಾತಾಡಿಸಿ, ಊರ್ನವ್ರು ಮಾತಾಡಿಸಿ, ಹೆಂಗಿದ್ದಾರೆ ಏನು ಈಗ ಹೆಂಗೆ ಮಾತಾಡ್ತಾರೆ ಅಂತ ಕೇಳ್ಕೊಂಡು ಬರ್ತೀನಿ ಸರ್. ನಮ್ಮೂರು ಅಂತಲ್ಲ, ಸುತ್ತಮುತ್ತ ಹಳ್ಳಿಯವರೆಲ್ಲ ಹೋಗ್ತಾರಂತೆ. ಮಂಡ್ಯದಲ್ಲಿ ಸುತ್ತಮುತ್ತ ಬೆಂಗಳೂರಿಂದೆಲ್ಲ ಹೋಗ್ತಾರಂತೆ. ಮನೆ ಹತ್ರ ಸರ್, ಮನೆ ಹತ್ರ ಮಾತಾಡಿಸ್ತೀನಿ ಸರ್, ಹೋಗಿ ಮಾತಾಡಿಸ್ತೀನಿ.
ಎಸ್, ಸಹಜವಾಗಿ ಬದುಕು ಒಂದು ಹಂತಕ್ಕೆ ಬದಲಾಗ್ತಾ ಇದೆ ಪ್ರತಾಪ್ ಅವ್ರದ್ದು. ಈಗ ಇರುವಂಥ ಗುರಿ ಏನು, ಕನಸೇನು ಪ್ರತಾಪ್ ಅವ್ರ ಲೈಫಲ್ಲಿ ಅಂತ?
ಸಣ್ಣದಾಗಿ ಏನೊಂದು ಸಂಸ್ಥೆ ಕಟ್ಟಿದ್ದೀನಿ. ಇಂಗ್ಲೀಷ್ ಮಾತಾಡೋರು ಮಾತ್ರ ಏನು ಬುದ್ಧಿವಂತರು ಅಂತಲ್ಲ, ನನಗೂ ಬರ್ತಾ ಇರಲ್ಲ ಒಂದು ಟೈಮ್. ಈಗ ಒಂದು ಒಂದು ಸ್ವಲ್ಪ ಮಾತಾಡ್ತೀನಿ. ನಾಲೆಡ್ಜ್ ಇರುತ್ತೆ, ಜ್ಞಾನ ಇರುತ್ತೆ ಇಂಗ್ಲೀಷ್ ಬರದೇ ಇದ್ರು ಒಂದಷ್ಟು ಜನ ಯುವಕರಲ್ಲಿ. ಅಂಥ ಯುವಕರನ್ನ ಒಂದಷ್ಟು ಜನ ಗುರುತಿಸಿ ಕೆಲಸ ಕೊಡಬೇಕು. ಸ್ವಲ್ಪ ಸಣ್ಣ ಮಟ್ಟದಲ್ಲಿ ಒಂದು ಇಪ್ಪತ್ತು ಜನದಿಂದ ಶುರು ಮಾಡೋಣ. ಈಗ ಒಂದು ಹದಿನೈದು ಜನ ಇಪ್ಪತ್ತು ಜನ ಏನಿದ್ದಾರೆ, ಅದಕ್ಕೆ ಇನ್ನೊಂದು ಹತ್ತು ಜನನ ಆ್ಯಡ್ ಮಾಡ್ಕೊಳ್ಳೋಣ, ಇನ್ನೊಂದು ಹತ್ತು ಜನ ಸಣ್ಣ ಸಣ್ಣದಾಗಲೇ ಹೆಜ್ಜೆ ಇಡಬೇಕು. ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಏನು ಹೇಳಲ್ಲ ಸರ್. ಇನ್ನು ಮುಂದೆ ಸಣ್ಣ ಸಣ್ಣದಾಗಿ ಹೆಜ್ಜೆ ಇಟ್ಕೊಂಡು ಹೋಗ್ತೀನಿ. ಒಂದು ಕಚೇರಿಯಿಂದ ಇನ್ನೊಂದು ಕಚೇರಿ ಆರಂಭ ಮಾಡ್ತೀನಿ. ನೋಡೋಣ ಎಲ್ಲಿ ತನಕ ಕರ್ಕೊಂಡು ಹೋಗುತ್ತೆ ಆ ಜರ್ನಿ. ಡ್ರೋನ್ ಕ್ಷೇತ್ರದಲ್ಲಿ ಸಣ್ಣದಾಗಿ ಕೆಲಸ ಶುರು ಮಾಡ್ತೀನಿ ಸರ್.
ಹೇಳಿದ್ರಿ ಇವಾಗ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹೇಳಲ್ಲ ಅನ್ನೋಂಥದ್ದು. ಅಂದರೆ ಸಹಜವಾಗಿ ಒಂದು ಎಲ್ಲೋ ನಾವು ಆಡೋ ಮಾತುಗಳನ್ನು ಜನ ಎಷ್ಟು ಸೀರಿಯಸ್ ಆಗಿ ತಗೊಳ್ತಾರೆ ಅನ್ನೋಂಥದ್ದು, ಪ್ರತಾಪ್ ಅವ್ರು ಸುಳ್ಳು ಹೇಳ್ತಾರೆ ಅಂತ ಹೇಳಿದಾಗ ಅದೆಲ್ಲವನ್ನು ಕೂಡ ನಿಮಗೆ ಈಗ ಬದಲಾಯಿಸಬೇಕು ಅನ್ನುವಂಥ ನಿಟ್ಟಲ್ಲಿದ್ದೀರಾ ಹೇಗೆ ಅಂತ?
ಹೌದು, ಬದಲಾಯಿಸ್ಬೇಕು ಅಂತ ನಿಟ್ಟಲ್ಲ, ಅದ್ರ ಬಗ್ಗೆ ನನ್ನ ಮನೆಯೊಳಗೆ ಹೇಳಿದ್ದೀನಿ, ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ ಸರ್. ಆದರೆ ಇದನ್ನ ಇದ್ದಾಗೆ ಹೇಳ್ಬಿಡ್ತೀನಿ ಜನಗಳಿದ್ರೆ. ಹೌದು ನಾನು ಮಾಡಿರೋದು ಒಂದು ಡ್ರೋನು, ಹೌದು ನಾನು ಮಾಡಿರೋದು ಎರಡು ಡ್ರೋನು, ಹೌದು ನಾನು ಮಾಡಿರೋದು ಹತ್ತು ಡ್ರೋನು, ಇಷ್ಟು ಡ್ರೋನ್ಸ್ ಹಿಂಗಾಗಿದೆ, ಈ ತಿಂಗಳಲ್ಲಿ ಇಷ್ಟು ಕೆಲಸ ಮಾಡಿದ್ದೀನಿ, ಒಂದು ಸಾಮಾಜಿಕ ಜಾಲತಾಣಗಳ ಮುಖಾಂತರ, ಯೂಟ್ಯೂಬ್ ಮುಖಾಂತರ ಏನು ಮಾಡಿದ್ದೀನಿ ಅದನ್ನು ಪ್ರೂಫ್ ಮುಖಾಂತರ ತೋರಿಸ್ಕೊಂಡು ತೋರಿಸ್ಕೊಂಡು ಹೋಗ್ತಾ ಇರ್ತೀನಿ.